ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ ವೇದ ಅವರು ಕೇಳ್ತಾರೆ, ಅವ್ರಿಗೆ ಯಾರು ಹೊಡೆದಿರ್ಬೋದು ಅಂತ ಕೇಳ್ತಾರೆ. ಆಗ ಇವರು ಹೇಳೋದಿಲ್ಲ, ನೆನೆಸ್ಕೊಳ್ತಾ ಇರ್ತಾರೆ, ಅದು ತಾನೇ ಹೊಡೆದಿರೋದು ವಿಕ್ರಮ್ ಅವರು. ಎಲ್ಲರಿಗೂ ಹೊಡೆದ್ಬಿಟ್ಟು, ಏಯ್ ಯಾರು ಅದು, ಮನೆ ಬಿಡು ಅಂದರೆ ಜೀವನೇ ಬಿಡೋಕೆ ಬಂದಿದ್ಯಾ ಅಂತ ಹೇಳಿ ಮತ್ತೆ ನೆನೆಸ್ಕೊಂಡು ನೆನೆಸ್ಕೊಂಡು ಹೊಡಿತಾರೆ. ಆಮೇಲೆ ನನ್ನ ತಂದೆಯವರಿಗೆ ನೀವು ಹೊಡೆದಿದ್ದು ಅಂತ ಹೇಳಿ ಅವನ ಕೈಗೆ ಎರಡು ಕೈಗೂ ಹೊಡಿತಾರೆ. ಈಗ ನೀವೆಲ್ಲ ಬಚಾವಾಗಬೇಕಂದ್ರೆ ನಾನೇ ಆ್ಯಂಬುಲೆನ್ಸಿಗೆ ಫೋನ್ ಮಾಡ್ಬೇಕಂಡ್ರು ಅಂತ ಹೇಳಿ ವಿಕ್ರಮ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಹೊಡೆದ ನಂತರ ಯಾರಿರ್ಬೋದು ಗುಂಡ ಅಂತ ಕೇಳ್ತಾರೆ. ಏ ಯಾರೋ ಅಪರಿಚಿತ ವ್ಯಕ್ತಿ ಕಣೆ ಅಂತ ಹೇಳ್ತಾರೆ. ಗುಂಡ, ಅವರು ಹೊಡೆದಿದ್ದು ನಮಗೆ ಹೆಲ್ಪೇ ಆಗಿರ್ಬೋದು, ಆದರೆ ನೀನೇ ಅಂತ ನೀವು ಹೊಡೆದಿದ್ದಂತ ಗೊತ್ತಾದರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಆ ಕೆಟ್ಟ ಪ್ರಪಂಚಕ್ಕೆ ನೀವು ಹೋಗಬೇಡ್ದು ಅಂತ ಹೇಳಿ ವೇದ ಅವರು ಬೆಡ್ ಮೇಲೆ ಹೋಗಿ ಹೊಚ್ಕೊಂಡು ಈ ಕಡೆ ಮಗ್ಗಲಲ್ಲಿ ಮನ್ಕೊಳ್ತಾರೆ ಮುಖ ಮಾಡಿ. ಆಗ ವಿಕ್ರಮ್ ಅವರು ಅವರನ್ನು ನೋಡ್ತಾ ಮನಸ್ಸಲ್ಲಿ ಹೇಳ್ಕೊಳ್ತಾ ಇರ್ತಾರೆ, ನೋಡು ನಾನು ಕೋಟೆ ನಾಯಕರು ಬಲಗೈ ಬಂಟ ರೌಡಿಯಾಗಿ ಬಿಟ್ಟಿರ್ಬೋದು, ಆದರೆ ನನ್ನ ಕುಟುಂಬಕ್ಕೆ ನನ್ನ ಫ್ಯಾಮಿಲಿಗೆ ಯಾರಾದರೂ ತೊಂದರೆ ಕೊಟ್ಟರೆ ನಾನು ಸುಮ್ಮನೆ ಇರಲ್ಲ, ಅದು ತಪ್ಪು ಅಲ್ಲ ಅಂತ ಹೇಳ್ತಾರೆ ವಿಕ್ರಮ್ ಅವರು ಮನಸ್ಸಲ್ಲಿ. ವೇದ ಅವರು ಮತ್ತೆ ಎದ್ದು ಬಂದು ನಿಂತ್ಕೊಂಡು, ಗುಂಡ ನೀ ಹೇಳೋದನ್ನು ನಾವು ಒಪ್ಕೊಳ್ತೀನಿ ಗುಂಡ ಅಂತ ಹೇಳಿ ಅವರನ್ನು ತಪ್ಕೊಂಡಿರ್ತಾರೆ. ಈಗೀಗೂ ಯಾಕೋ ನೀವು ನನ್ನ ಭಾಳ ಅವಾಯ್ಡ್ ಮಾಡ್ತಾ ಇದ್ದೀಯಾ ಅಂತ ವೇದ ಹೇಳ್ತಾರೆ. ಇಲ್ಲ, ಚಾನ್ಸೇ ಇಲ್ಲ ವಿಕ್ರಮ್ ಅಂತ ಹೇಳ್ತಾರೆ. ಆಗ ವೇದ ಅಂತ ಕರೀತಾರೆ. ವೇದ ಹೊರಗಡೆ ಹೋಗ್ತಾಳೆ. ವಿಕ್ರಮ್ ಅವರು ಬೆಡ್ ಮೇಲೆ ಕೂತ್ಕೊಳ್ತಾರೆ. ನಾಯಕ್ರೇ ನಾಯಕ್ರೇ ಅಂತ ಒಬ್ಬರು ರೌಡಿ ಬರ್ತಾರೆ. ಹೇಳು, ಕೇಳ್ತಾ ಇದ್ದೆ, ಇಲ್ಲೇ ಇದ್ದೀನಿ ತಾನೆ ಅಂತ ಹೇಳ್ತಾರೆ. ನೀವು ಕಳಿಸಿದ್ರಲ್ಲ ವಿಕ್ರಮ್ ಮನೆ ಖಾಲಿ ಮಾಡೋದಕ್ಕೆ ಅಂತ, ಅವ್ರನ್ನೆಲ್ಲ ವಿಕ್ರಮ್ ಹೊಡೆದು ಇದ್ದಾನೆ ಅಂತ ಹೇಳ್ತಾರೆ. ಆಗ ಪ್ರೀತಮ್ ಮತ್ತು ಕೋಟೆ ಇಬ್ಬರು ನೋಡಿಕೊಂಡು ನಗ್ತಾರೆ. ನಾ ತೋಡಿದ್ದ ಕೆಡ್ಡಕ್ಕೆ ಆನೆ ಬಿದ್ದಿದೆ ಅಂತ ನಾಯಕರು ಹೇಳ್ತಾರೆ. ಪ್ರೀತಮ್ ಆಗ, ಹಾಂ ನೀವು ತೋಡಿದ್ದು ಕೆಡ್ಡಕ್ಕೆ ಆನೆ ಬಿದ್ದಿದೆ, ನನಗೊಂದು ಮುದ್ದಾದ ಮೊಲ ಸಿಕ್ಕಿದೆ ಅಂತ ಹೇಳ್ತಾರೆ. ಕೋಟೆ ಆಗ ಮದುವೆ ಆಗಿ ಸೂಪರ್ ಆಗಿರಿ ಅಂತ ಪ್ರೀತಮ್ಗೆ ಹೇಳ್ತಾರೆ. ವೇದ ಮನ್ಕೊಂಡು ಯೋಚನೆ ಮಾಡ್ತಾಳೆ, ಅಲ್ಲ ಅವರಿಗೆಲ್ಲ ಹೊಡೆದಿದ್ದು ಇವನೇ ಇರಬೇಕು, ಇವನ್ನ ಶರ್ಟ್ ಬಿಚ್ಚಿ ನೋಡಬೇಕು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನಾನು ಅವ್ರನ್ನ ತಬ್ಕೊಂಡು ಮೈಯೆಲ್ಲ ಹಿಚ್ಕಾಡಿದೆ, ಆದರೂ ನೋವಾಗೇ ಇರಲಿಲ್ಲ ಅಂತ ಹೇಳಿ ಶರ್ಟ್ ಗುಂಡಿ ಬಿಚ್ಚೋಕೆ ಹೋಗ್ತಾರೆ. ಅವರು ಈ ಕಡೆ ಹೊಳ್ಳಿ ಮನ್ಕೊಳ್ತಾರೆ. ಆಗ ಮತ್ತೆ ಈ ಕಡೆ ಹಿಂದ್ಗಡೆಯಿಂದ ಶರ್ಟು ಎತ್ತಾ ಇರ್ತಾರೆ. ಆಗ ಮತ್ತೆ ಈ ಕಡೆ ಹೊಳ್ಳಿ ಮಕ್ಕೊಂಡು ಹೇಳ್ತಾರೆ, ಬೇತಾಳ ನಿನಗಿಷ್ಟ ಆಗದೆ ಇರೋ ಕೆಲಸ ಯಾವತ್ತೂ ಮಾಡಲ್ಲ, ಆದ್ರೆ ಕುಟುಂಬದ ವಿಷಯಕ್ಕೆ ಬಂದರೆ ಅಂತ ಹೇಳ್ತಾರೆ. ಇಲ್ಲಿ ಪ್ರೀತಮ್ ಪೊಲೀಸರಿಗೆ ಫೋನ್ ಮಾಡಿ, ಹಲೋ ನಿನ್ನೆ ರೌಡಿಗಳು ಹೊಡೆದಿದ್ರಲ್ಲ, ಆ ರೌಡಿ ಯಾರು ಗೊತ್ತಾ ಅಂತ ಕೇಳ್ತಾರೆ. ಏಯ್ ಮೊದಲು ನೀನು ಯಾರು ಹೇಳು ಅಂತ ಹೇಳ್ತಾರೆ. ನಿಮಗೆ ನಾನು ಯಾರು ಮುಖ್ಯ ಅಲ್ಲ, ಹೊಡೆದವ್ರು ಯಾರು ಅನ್ನೋದು ಮುಖ್ಯ ಅಂತ ಹೇಳಿರ್ತಾರೆ. ಹಾಂ ಯಾರು ಅಂತ ಕೇಳಿದಾಗ, ಅದೇ ಕೋಟೆ ರಾಜೇಂದ್ರನ ಕೈ ಕೆಳಗಡೆ ಕೆಲಸ ಮಾಡ್ತಿದ್ರಲ್ಲ ವಿಕ್ರಮ್ ಅಂತ ಹೇಳ್ತಾರೆ. ಹಲೋ ಎಲ್ಲಿದೆಯಾ, ನೀ ಯಾರು ಅಂತ ಹೇಳಿದಾಗ ಫೋನ್ ಕಟ್ ಮಾಡ್ತಾರೆ ಅವರು.
ರೀ, ಯಾಕ್ರಿ ಇಷ್ಟೊಂದು ಖುಷಿಯಾಗಿದ್ದೀರಾ ಇವತ್ತು ಅಂತ ಹೇಳ್ತಾರೆ. ವೆಂಕಿನೂ ಅಲ್ಲೇ ಹತ್ರ ಬರ್ತಾರೆ. ಮಾವ, ಏನು ಮಾವ ಈ ಥರ ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಹೇಳ್ತಾರೆ. ಅಪ್ಪ, ನಾವು ಹೊರ್ಟು ಬರ್ತೀನಪ್ಪ ಅಂತ ಹೇಳಿ ಕಾಲಿಗೆ ಬಿದ್ದು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮಾವ ಏನು ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಹೇಳ್ತಾರೆ. ಅವರು ವಿಕ್ರಮ್ ಅವರು ಅಲ್ಲೇ ನಿಂತ್ಕೊಳ್ತಾರೆ. ನೋಡಿದ್ರ ಭಗವಂತ ನಮ್ಮನ್ನು ತಪ್ಪು ಮಾಡಿದವ್ರಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟ, ಆಮೇಲೆ ನಮಗಿದು ಪರಿಹಾರನೂ ಆಯಿತು, ನಮಗೆ ಮನೆಗೆ ಇಷ್ಟೊಂದು ಸಮಸ್ಯೆ ಆಗಿತ್ತು ಅಂತ ಅವರು ತಂದೆಯವರು ಹೇಳ್ತಾರೆ. ಹಬ್ಬ ಆಗ ವಸುನು ನಮಗೆ ತುಂಬ ವಿಷಯ ಆಯಿತು, ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಿದ್ಯಪ್ಪ ಅಂತ ಹೇಳಿ ಕೈ ಮುಗಿತೊಳ್ತಾರೆ. ಅಷ್ಟೊತ್ತಿಗೆ ಮೇಷ್ಟ್ರೇ ಅಂತ ಪೊಲೀಸರು ಬರ್ತಾರೆ ಮನೆಯೊಳಗೆ. ಒಳಗಡೆ ಬರ್ತಾರೆ. ಏನು ವಿಷಯ ಇನ್ಸ್ಪೆಕ್ಟರ್ ಅಂತ ಕೇಳ್ತಾರೆ. ನಿನ್ನೆ ಹೊಡೆತದಿಂದ ಅಡ್ಮಿಟ್ ಆಗಿದ್ರಲ್ಲ ನಿಮ್ಮ ಮನೆಗೆ ಬರೋರು, ಅವರನ್ನು ಹೊಡೆದಿದ್ದು ಈ ರೌಡಿ ವಿಕ್ರಮ್ ಅಂತ ಹೇಳ್ತಾರೆ. ಆಗ ವೇದ, ಇಲ್ಲಿ ರೌಡಿ ವಿಕ್ರಮ್ ಯಾರೂ ಇಲ್ಲ, ವಿಕ್ರಮ್ ಮಾತ್ರ ಇರೋದು ಅಂತ ಹೇಳ್ತಾರೆ. ಯಾ ಬೇತಾಳ, ನೀ ಸುಮ್ಮನಿರಮ್ಮ ಅಂತ ಹೇಳಿ ಏನು ವಿಷಯ ಅಂತ ಹೇಳ್ತಾರೆ. ಹೊಡೆದಿದ್ದು ಅಡ್ಮಿಟ್ಟು ಮಾಡಿದ್ದು ಯಾರು ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.